ಹಾಯ್ ಫ್ರೆಂಡ್ಸ್, ಇವತ್ತಿನ ಡೇ ಬ್ಲಾಗ್ನ ಬೆಳಗ್ಗೆಯಿಂದಲೇ ಶುರು ಮಾಡ್ತಾ ಇರುವಂಥದ್ದು. ಬೆಳಗ್ಗೆ ಎದ್ದ ತಕ್ಷಣ ಫಸ್ಟು ಮನೆ ಕ್ಲೀನಿಂಗ್ ಕೆಲಸ ಇರುತ್ತೆ, ಇಲ್ಲ ವಾಕಿಂಗ್ ಹೋಗುವಂಥದ್ದು ಇರುತ್ತೆ. ಸಮ್ಟೈಮ್ಸ್ ಬೆಳಗ್ಗೆನೇ ನನಗೆ ವಾಕಿಂಗ್ ಹೋಗ್ಬಿಟ್ಟು ಬಂದು ಆಮೇಲೆ ಕೆಲಸ ಮಾಡ್ತೀನಿ. ಡಿಪೆಂಡಿಂಗ್ ನಾನು ಮಾಡುವಂಥ ತಿಂಡಿ ಮೇಲೆ ನನ್ನ ಕೆಲಸಗಳು ಅದಲು ಬದಲು ಆಗ್ತಾ ಇರುತ್ತೆ. ಜೊತೆಗೆ ಇವಾಗ ಮಗಳಿಗೆ ಬೆಳಗ್ಗೆ ಹೊತ್ತು ಕೂಡ ಕ್ಲಾಸ್ ನಡೀತಾ ಇರುತ್ತೆ, ಆನ್ಲೈನ್ ಕ್ಲಾಸ್ ಕೂಡ ಶುರು ಆಗಿರುತ್ತೆ. ಹಾಗಾಗಿ ನಾನು ನಾನಂತೂ ನಿದ್ದೆ ಅನ್ನೋದೇ ಇಲ್ಲ. ಯಾಕಂದರೆ ಸ ಮೊದಲೆಲ್ಲ ಸಂಡೇ ಆದರೂ ರಜಾ ಇರ್ತಾಯಿತ್ತು, ಮಲ್ಕೋಬೋದು ಅಂತಿತ್ತು. ಬಟ್ ಈಗಂತೂ ಸಂಡೇ ಸ್ಯಾಟರ್ಡೇ ಯಾವ ಡೇನೂ ಇಲ್ಲ, ಹಬ್ಬ ಅನ್ನೋದೆಲ್ಲ ಏನೂ ಇಲ್ಲ. ಮಗಳಂತೂ ಎದೊಳ್ತಾನೆ ಇರ್ತಾರೆ ಅವರು ಓದ್ಕೊಳ್ಳೋದಕ್ಕೆ. ಅವ್ರ ಜೊತೆ ನಾನು ಕೂಡ ಎದ್ದು ನನ್ನ ಕೆಲಸಗಳ್ನ ಮಾಡ್ಕೊಳ್ತಾ ಇರ್ತೀನಿ. ಕೆಲವೊಂದು ಟೈಮಲ್ಲಿ ಬೆಳಗ್ಗೆ ಹೊತ್ತು ತಣ್ಣೀರೆಲ್ಲ ಮುಟ್ಟೋದಕ್ಕೆ, ಮನೆ ಒರೆಸೋದಕ್ಕೆ ಅಥವಾ ಇದೆಲ್ಲ ಮಾಡೋದಕ್ಕೆ ಹಿಂಸೆ ಆದಾಗ ಫಸ್ಟ್ ವಾಕಿಂಗ್ ಹೋಗ್ಬಿಡ್ತೀನಿ. ಹೋಗ್ಬಿಟ್ಟು ಬಂದು ಆಮೇಲೆ ಎಲ್ಲ ಕೆಲಸ ಮಾಡ್ಕೊಳ್ಳೋಣ ಅಂತ. ಜೊತೆಗೆ ಇವತ್ತು ಶುಕ್ರವಾರನೂ ಕೂಡ ಇತ್ತು, ಹಾಗೆ ನಾನು ಬನಶಂಕರಿ ದೇವಸ್ಥಾನಕ್ಕೂ ಕೂಡ ಹೋಗಬೇಕಿತ್ತು. ಹಾಗಾಗಿ ಬೆಳಗ್ಗೆ ಮಕ್ಕಳು ಸ್ಕೂಲಿಗೆ ಹೋಗೋಷ್ಟರಲ್ಲಿ ನಾನು ಎಲ್ಲ ಬೇಗ ಬೇಗ ಪಟ ಪಟ ಕೆಲಸ ಮುಗಿಸಿ ದೇವಸ್ಥಾನಕ್ಕೆಲ್ಲ ಹೋಗೋಕ್ಕೆ ಏನೆಲ್ಲ ರೆಡಿ ಮಾಡ್ಕೋಬೇಕು ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ತಾ ಇರುವಂಥದ್ದು. ಯಾಕಂದರೆ ಇವತ್ತಿಂದ ನಾನು ತುಪ್ಪದ ದೀಪ ಹಚ್ಚೋಣ ಬನಶಂಕರಿ ದೇವಸ್ಥಾನಕ್ಕೆ ಹೋಗಿ ಅಂತ ಬೆಳಗ್ಗೆನೇ ಬೇಗ ಕೆಲಸನ ಮಾಡ್ಕೋತಾ ಇದ್ದೆ. ಈ ರಂಗೋಲಿ ಈ ರೀತಿ ಬಿಟ್ಟಿತ್ತಾಯಿತು. ಬಿಡಬೇಕಾದ್ರೆ ನನ್ನ ಮಗ ಅಳಿಸೇ ಬಿಟ್ಟದು. ಬಿಟ್ಟು ಹಿಂಗೆ ಹೋಗೋಷ್ಟರಲ್ಲಿ ಇಲ್ಲಿ ರಂಗೋಲಿ ಬಿಟ್ಟು ಅಲ್ಲಿ ತುಳಸಿ ಹತ್ರ ಬಿಡೋಣ ಅಂತ ಹೋದೆ, ಅಷ್ಟರಲ್ಲಿ ಅಳಿಸಿದ್ದೇ ಆಗೋಗಿದೆ. ಫೈನಲಿ ಬೆಳಗ್ಗೆ ಹೊತ್ತು ಈ ರೀತಿಯ ರಂಗೋಲಿ ಬಿಟ್ಟು ಮನೆಯೆಲ್ಲ ಫುಲ್ ಕಂಪ್ಲೀಟ್ ಗುಡಿಸಿ ಒರೆಸಿ ಕ್ಲೀನ್ ಮಾಡಿ ಎಲ್ಲ ಕೆಲಸ ಮಾಡಿ ಮುಗಿಸಿ ಇವಾಗ ನಾನು ಹೋಗೋದು ತಿಂಡಿ ಮಾಡೋಕ್ಕೆ. ಈ ರೀತಿಯಾಗಿ ತುಳಸಿ ಹತ್ರ ಪುಟ್ಟದಾಗಿ ಬಿಟ್ಟಿದ್ದೀನಿ. ವಾತಾವರಣ ಕೂಲ್ ಕೂಲಾಗಿದೆ, ತಣ್ಣಗಿದೆ, ಹೇಗಿದೆ ಅಂತ ಹೇಳೋಂಗೆ ಇಲ್ಲ, ಅಷ್ಟು ಚೆನ್ನಾಗಿರುವಂತಹ ವಾತಾವರಣ ಅಂತ ಹೇಳ್ಬೋದು. ಇವಾಗ ನಮ್ಮ ಕೆಲಸ ಮಗಳಿಗೆ ತಲೆ ಉಜ್ಬೇಕು, ಸ್ನಾನ ಮಾಡಿಸ್ಬೇಕು. ಬಂದೆ ಮಗಳು ಮಾಡಿ ಬಂದೆ ಬಂದೆ ಕಾಯ್ತಾ ಇದ್ದಾರೆ. ಮನೆಯೆಲ್ಲ ಕಂಪ್ಲೀಟ್ ಕ್ಲೀನಿಂಗ್ ಕೆಲಸ ಆಯಿತು. ಇವಾಗ ತಿಂಡಿಗೂ ಕೂಡ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಸಿಂಪಲಾಗಿ ಬ್ರೇಕ್ಫಾಸ್ಟ್ ನಮ್ಮದು ಪುಳಿಯೋಗರೆ. ನಾನು ಲಾಸ್ಟ್ ಬ್ಲಾಗಲ್ಲೆಲ್ಲ ಹೇಳಿದ್ದೆ ನಾನು ಏನಂತ, ನಮ್ಮ ಮನೆಯಲ್ಲಿ ಪುಳಿಯೋಗರೆ ಮಾಡೋದು ನಾನು ಸಾಂಬಾರು ಪುಡಿಯಿಂದ ಅಂತ. ಅದನ್ನು ಬಳಸಿ ಯಾವ ರೀತಿಯಾಗಿ ಮಾಡೋದು ಅಂತಲೂ ಕೂಡ ತೋರಿಸ್ತೀನಿ. ನನ್ನ ನಂತರ ನಮ್ಮ ಸಮ್ ನಮ್ಮನೆ ಸಾಂಬಾರು ಪುಡಿಯಲ್ಲಿ ಎರಡು ರೀತಿಯಾದಂಥ ಒಂದು ಪುಳಿಯೋಗರೆ, ಒಂದು ಹುಳಿಯನ ಗೊಜ್ಜು, ಆ ಥರ ಎರಡು ರೀತಿಯಾದಂಥ ಒಂದು ಗೊಜ್ಜನ್ನ ನಾವು ರೆಡಿ ಮಾಡುವಂಥದ್ದು. ಪುಳಿಯೋಗರೆ ಮಾಡಬೇಕಂದ್ರೆ ಸ್ವಲ್ಪ ಅಡಿಷ್ನಲ್ ಆ್ಯಡ್ ಮಾಡ್ಕೊತೀನಿ ಇದನ್ನೆಲ್ಲ. ಅದೇ ಹುಳಿಯನ ಗೊಜ್ಜು ಅಂತ ಮಾಡ್ತೀವಿ, ಅದಕ್ಕೆ ಬರೀ ಹುಣಸೆ ಹಣ್ಣಿನ ಹುಳಿ ಹಾಕಿ ಕಾಯಿ ತುರಿ ಎಲ್ಲ ಹಾಕಿ ಮಾಡುವಂಥದ್ದು. ಅದನ್ನು ಕೂಡ ನಾನು ನೆಕ್ಸ್ಟ್ ಇನ್ನೊಂದ್ಸರಿ ಮಾಡಿದಾಗ ತೋರಿಸ್ತೀನಿ. ಅದಕ್ಕೇನು ಮಾಡಬೇಕು, ರೈಸ್ ಏನಾದರೂ ಮಾಡಬೇಕಾದ್ರೆ ಆಲ್ಮೋಸ್ಟ್ ಚಿತ್ರಾನ್ನ, ಪುಳಿಯೋಗರೆ, ಈ ಥರ ವಾಂಗಿಬಾತು, ಈ ಥರದ್ದು ಏನಾದರೂ ರೈಸ್ ಐಟಮ್ ಗೊಜ್ಜು ಮಿಕ್ಸ್ ಮಾಡ್ಕೊಳ್ತೀವಿ ಅಂದರೆ ನೀವು ಅನ್ನಕ್ಕಿಟ್ಟಾಗ ಅನ್ನಕ್ಕೆ ಒಂದೆರಡು ಸ್ಪೂನ್ ತುಪ್ಪ ಅಥವಾ ಎಣ್ಣೆ ಹಾಕಿಬಿಟ್ಟು ಒಂದು ಸ್ವಲ್ಪ ಉಪ್ಪನ್ನು ಕೂಡ ಹಾಕಿ ನೀವು ಕೂಗಿಸ್ಕೊಂಡ್ರೆ ಆವಾಗ ಅದೇನಾಗುತ್ತೆ, ನೀಟಾಗಿ ಚೆನ್ನಾಗಿ ಅನ್ನ ಉದುದ್ರಾಗಿ ಇರುತ್ತೆ. ಹಾಗಾಗಿ ಒಂದು ಸ್ವಲ್ಪ ಅನ್ನಕ್ಕೂ ಕೂಡ ಎಣ್ಣೆ ತುಪ್ಪ ಹಾಕಿಬಿಟ್ಟು, ಅಂದರೆ ತುಪ್ಪ ಹಾಕಿಬಿಟ್ಟು ಉಪ್ಪು ಹಾಕ್ಬಿಟ್ಟು ಬೇಯೋದಕ್ಕೆ ಇಟ್ಟೆ, ಅಂದರೆ ವಿಷಲ್ ಆಗೋದಕ್ಕಿಟ್ಟು. ಆ ನಂತರ ಇವಾಗ ನಾನಿಲ್ಲಿ ಪುಳಿಯೋಗರೆಗೆ ನಾನು ರೆಡಿ ಮಾಡ್ಕೋಬೇಕು. ಅದಕ್ಕೆ ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿ ಜೊತೆಗೆ ಒಂದು ಸ್ವಲ್ಪ ಗುಂಟೂರು ಮೆಣಸಿನ್ಕಾಯಿ ಎರಡನ್ನೂ ಕೂಡ ಈ ರೀತಿ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಅಂದರೆ ಓವನ್ ಇದ್ದರೆ ಓವನಲ್ಲಿ ಇಟ್ಬಿಟ್ರೆ ಅದ್ರ ಪಾಡು ಅದು ನೀಟಾಗಿ ರೋಸ್ಟ್ ಆಗುತ್ತೆ, ಸಿಯೋ ಥರದೆಲ್ಲ ಏನೂ ಆಗೋದಿಲ್ಲ. ಹಾಗಾಗಿ ನಾನೇನು ಮಾಡ್ತೀನಿ, ಒಂದು ಮೂರು ನಿಮಿಷ ಓವನಲ್ಲಿ ಇಟ್ಬಿಡ್ತೀನಿ. ಇಟ್ಟರೆ ಅದು ನಾನು ಇದೆಲ್ಲ ರೆಡಿ ಮಾಡ್ಕೊಳ್ಳೋಷ್ಟ್ರಲ್ಲಿ ಪಟ ಪಟ ಅಂತ ಅದನ್ನು ಕೂಡ ಆಗೋಗ್ಬಿಡುತ್ತೆ. ಒಂಥರ ಚೆನ್ನಾಗಿರುತ್ತೆ. ಓವನಲ್ಲಿ ನಾವು ಮೆಣಸಿನ್ಕಾಯಿನ ಹುರ್ಕೊಂಡ್ರೆ ಹದವಾಗಿ ಕರೆಕ್ಟಾಗಿ ಅದು ಹುರಿದಿರುತ್ತೆ ಅನ್ನೋ ಒಂದು ಕಾರಣಕ್ಕೆ ನಾನು ಓವನಲ್ಲಿ ಇಟ್ಬಿಡ್ತೀನಿ. ಹಾಗೆ ಇಲ್ಲಿ ಕಡಲೆಕಾಯಿ ಬೀಜ, ಕಡಲೆಬೇಳೆ, ಉದ್ದಿನಬೇಳೆ, ಸ್ವಲ್ಪ ಕೊಬ್ಬರಿ, ಹಾಗೆ ಎಳ್ಳು ಇದಿಷ್ಟನ್ನು ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಇದಿಷ್ಟನ್ನು ಕೂಡ ಡ್ರೈ ರೋಸ್ಟ್ ಮಾಡ್ಕೊಳ್ಳುವಂಥದ್ದು. ಅಂದರೆ ಒಂದು ಮೀಡಿಯಮ್ ಕಪ್ಪು ಸಾಂಬಾರು ಪುಡಿಗೆ ಇಲ್ಲಿ ಅದರಲ್ಲಿ ಅರ್ಧ ಕಪ್ಪಷ್ಟು ನಾನು ಕಡಲೆಕಾಯಿ ಬೀಜ, ಒಂದು ಕಾಲು ಕಪ್ಪಷ್ಟು ನಾನು ಕಡಲೆಬೇಳೆ, ಕಾಲು ಕಪ್ಪಷ್ಟು ಉದ್ದಿನಬೇಳೆ, ಅರ್ಧ ಕಪ್ಪಷ್ಟು ಕೊಬ್ಬರಿ, ಜೊತೆಗೆ ಅರ್ಧ ಕಪ್ಪಷ್ಟು ಕಪ್ಪು ಎಳ್ಳು, ಇದಿಷ್ಟನ್ನು ಕೂಡ ಡ್ರೈ ರೋಸ್ಟ್ ಮಾಡ್ಕೊಳ್ಳುವಂಥದ್ದು. ಹಾಗೆ ಮೆಣಸಿನ್ಕಾಯಿ ಅಂತೂ ಸಖತ್ ಕ್ರಿಸ್ಪಿಯಾಗಿ ಗರಿ ಗರಿಯಾಗಿ ರೋಸ್ಟ್ ಆಗಿರುತ್ತೆ. ಅದನ್ನು ನಿಮ್ಗೆ ತೋರಿಸ್ಬೇಕು ಅಂತಲೇ ನಾನು ಇಲ್ಲಿ ಒಂದೊಂದನ್ನು ಕೂಡ ಕ್ರಷ್ ಮಾಡಿ ತೋರಿಸ್ತಾ ಇದ್ದೀನಿ. ಓವನಲ್ಲಿ ನಿಜವಾಗ್ಲೂ ಮೆಣಸಿನ್ಕಾಯಿನ ತುಂಬ ಚೆನ್ನಾಗಿ ನಾವು ಡ್ರೈ ರೋಸ್ಟ್ ಮಾಡ್ಕೋಬೋದು, ಸ್ವಲ್ಪನೂ ಸಿಯೋದಿಲ್ಲ, ಏನಿಲ್ಲ, ತುಂಬ ಚೆನ್ನಾಗಿ ಆಗುತ್ತೆ. ಸೌಂಡ್ ಎಲ್ಲರೂ ಕೇಳಿಸ್ಕೊಂಡಿದ್ದೀರಾ ಅಂತ ಅಂದ್ಕೊಳ್ತೀನಿ. ಫೈನಲಿ ಮೆಣಸಿನ್ಕಾಯಿ ಕೂಡ ರೆಡಿ ಆಯಿತು. ಅಂದರೆ ಕಲರ್ಗೋಸ್ಕರ ಬ್ಯಾಡಗಿ ಮೆಣಸಿನ್ಕಾಯಿ ಸ್ವಲ್ಪ ಚೆನ್ನಾಗಿ ಕಲರ್ ಕೊಡುತ್ತೆ ಅನ್ನೋ ಒಂದು ಕಾರಣಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ ಸ್ವಲ್ಪ ಸ್ವಲ್ಪ ಖಾರಕ್ಕೆ ಎಷ್ಟು ಬೇಕು ಅಷ್ಟು, ಸಾಂಬಾರು ಪುಡಿ ಅಷ್ಟು ಖಾರ ಇರೋದಿಲ್ಲ, ಹಾಗಾಗಿ ಖಾರಕ್ಕೆ ಯಾವ ರೀತಿಯಾಗಿ ಬೇಕು ಅನ್ನೋದಕ್ಕೆ ಮಾತ್ರ ಆ್ಯಡ್ ಮಾಡ್ಕೊಂಡಿರ್ತೀನಿ. ಆನಂತರ ನಾನು ಹುಣಸೆ ಹುಳಿನ ಮೊದಲೇ ಚೆನ್ನಾಗಿ ನೇ ಬಿಸಿನೀರಲ್ಲಿ ಕುದಿಸಿ ಇಟ್ಕೊಂಡು ಅದನ್ನು ಸೋಸ್ಕೊಳ್ತೀನಿ. ಕೆಲವೊಬ್ಬರು ತಣ್ಣೀರಲ್ಲಿ ನೆನೆಸಿಟ್ಬಿಟ್ಟು ಹುಣಸೆ ಹುಳಿ ರಸ ಮಾಡ್ಕೊಳ್ತೀರಾ, ಬಟ್ ಬಿಸಿನೀರಲ್ಲಿ ಚೆನ್ನಾಗಿ ಅದನ್ನು ಕುದಿಸಿ ಅದನ್ನು ಹುಣಸೆ ಹುಳಿ ರಸ ಮಾಡಿಕೊಂಡ್ರೆ ನಾವು ಗೊಜ್ಜಿಗೆ ತುಂಬ ಹೊತ್ತು ಹಾಕಿ ಹುರಿಬೇಕು ಅನ್ನೋದೇನಿರೋದಿಲ್ಲ. ಹಾಗೆ ಡೈರೆಕ್ಟಾಗಿ ಹಾಕಿಬಿಟ್ಟು ಒಂದೆರಡು ನಿಮಿಷ ಮಿಕ್ಸ್ ಮಾಡಿದ ತಕ್ಷಣ ಸರಿ ಹೋಗುತ್ತೆ. ಹಾಗೆ ಎಲ್ಲನೂ ಕಡಲೆಕಾಯಿ ಬೀಜ ಎಲ್ಲ ಏನು ನಾವೆಲ್ಲ ಹುರಿದಿಟ್ಕೊಂಡಿದ್ವಿ ಇದಿಷ್ಟನ್ನು ಕೂಡ ತರಿ ತರಿಯಾಗಿ ಪೌಡ್ರು ಮಾಡ್ಕೊಳ್ಳುವಂಥದ್ದು. ಅದನ್ನು ಪೌಡ್ರು ಮಾಡಿ ಇಟ್ಕೊಂಡು ಆನಂತರ ಇಲ್ಲಿ ನಾನು ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಕಡಲೆಕಾಯಿ ಬೀಜ, ಕಡಲೆಬೇಳೆ, ಉದ್ದಿನಬೇಳೆ, ಕರಿಬೇವಿನ ಸೊಪ್ಪು, ಹಾಗೆ ಒಂದೆರಡು ಮೆಣಸಿನ್ಕಾಯಿ ಅದನ್ನು ಕೂಡ ನೀವು ಹಾಕ್ಕೊಂಡು ಆನಂತರ ನಾವು ಏನು ಮೊದಲು ಡ್ರೈ ರೋಸ್ಟ್ ಮಾಡಿ ಇದನ್ನು ತರಿ ತರಿಯಾಗಿ ಪೌಡ್ರು ಮಾಡ್ಕೊಂಡಿರ್ತೀವಿ ಅದನ್ನು ಇಲ್ಲಿ ನಾನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದೊಂಥರ ಸಿಂಪಲ್ ವೇಯಲ್ಲಿ ನೀವು ಮಾಡುವಂಥ ನಾನು ಪುಳಿಯೋಗರೆ ಗೊಜ್ಜನ್ನು ತೋರಿಸ್ತಾ ಇರುವಂಥದ್ದು. ಇದಕ್ಕೆ ನಾನು ಮೊದಲೇ ಕುದಿಸಿ ಇಟ್ಕೊಂಡಿರುವಂತಹ ಹುಣಸೆ ಹುಳಿ ರಸ, ಅಂದರೆ ನೀವು ಪೌಡ್ರು ಎಷ್ಟು ತೊಗೊಳ್ತೀರಾ ಅದಕ್ಕಿಂತ ಒಂದು ಬೌಲಷ್ಟು ಎಕ್ಸ್ಟ್ರಾ ಹುಣಸೆ ಹುಳಿ ರಸ ಇದ್ದರೆ ಅದು ಒಂದು ಒಳ್ಳೆ ಟೇಸ್ಟು ಈಕ್ವಲ್ ಆಗಿ ಕೊಡುತ್ತೆ. ಈಗ ನೀವೆಲ್ಲನೂ ಕಂಪ್ಲೀಟ್ ಡ್ರೈ ರೋಸ್ಟ್ ಮಾಡಿರುವಂಥದ್ದೆಲ್ಲ ಒಂದು ಕಪ್ ಆದರೆ, ಸಾಂಬಾರು ಪುಡಿ ಪೌಡರ್ ಒಂದು ಕಪ್ ಆದರೆ, ಹುಣಸೆ ಹುಳಿ ರಸ ನೀವೊಂದು ಮೂರು ಕಪ್ಪಷ್ಟಾದರೂ ಹಾಕೋಬೇಕಾಗತ್ತೆ. ಕೆಲವೊಂದು ಹಳೆ ಹುಣಸೆಹಣ್ಣಿದ್ರೆ ಹುಳಿ ಜಾಸ್ತಿ ಇರುತ್ತೆ, ಬಟ್ ಕೆಲವೊಂದು ಹುಳಿ ಕಡಿಮೆ ಇರುತ್ತೆ, ನೋಡಿಕೊಂಡು ನೀವು ಆ್ಯಡ್ ಮಾಡ್ಕೊಳ್ಳಿ. ಆನಂತರ ಈಗ ನಾನು ಸಾಂಬಾರು ಪುಡಿನೂ ಕೂಡ ಇಲ್ಲಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದಿಷ್ಟು ಹಾಕಿ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳುವಂಥದ್ದು. ಆನಂತರ ಇದಕ್ಕೆ ಸ್ವಲ್ಪ ಸ್ವೀಟ್ಗೋಸ್ಕರ ಬೆಲ್ಲ ಹಾಕ್ಕೋಬೋದು. ನಾನು ಸಾಂಬಾರು ಪುಡಿಗೆ ಹಿಂಗೆ ಹಾಕಿರೋದ್ರಿಂದ ಇಲ್ಲಿ ಹಿಂಗನ್ನು ನಾನು ಆ್ಯಡ್ ಮಾಡಿಲ್ಲ. ಹಾಗೆ ಕಡಲೆಕಾಯಿ ಬೀಜ, ಕಡಲೆಬೇಳೆ ಎಲ್ಲನೂ ಕೂಡ ಕೂಡ ಸ್ವಲ್ಪ ಸ್ವಲ್ಪ ಹಾಕಿದ್ದೀನಿ. ಏಕೆಂದರೆ ಮತ್ತೆ ನಮಗೆ ಬೇಕು ಅಂದರೆ ಹಾಗೆ ಎಣ್ಣೆಯಲ್ಲಿ ಕಡಲೆಕಾಯಿ ಬೀಜನ ಉದುರ್ಬಿಟ್ಟು ಎಕ್ಸ್ಟ್ರಾ ರೈಸಿಗೆ ನಾವು ಮಿಕ್ಸ್ ಮಾಡ್ಕೋಬೋದು. ಯಾಕಂದರೆ ನಮ್ಮ ಮನೇಲಿ ಸ್ವಲ್ಪ ಕಡಲೆಕಾಯಿ ಬೀಜ ತಿನ್ನೋದು ಕಡಿಮೆ, ನನಗೆ ತುಂಬ ಇಷ್ಟ ಆಗುತ್ತೆ. ಬಟ್ ಮನೆಯಲ್ಲಿ ಇವರೆಲ್ಲ ತಿನ್ನೋದು ಕಡಿಮೆ, ಹಾಗಾಗಿ ನಾನು ಸ್ವಲ್ಪನೇ ಹಾಕುವಂಥದ್ದು. ಫೈನಲಿ ನೋಡಿ ಈ ರೀತಿಯಾಗಿ ಒಂದು ಪುಳಿಯೋಗರೆ ಗೊಜ್ಜು ಸೂಪರಾಗಿ ರೆಡಿಯಾಗಿದೆ. ನಂಗೆ ಸ್ವಲ್ಪ ಎಣ್ಣೆ ಕಡಿಮೆ ಅಂತ ಅನ್ನಿಸ್ತು, ಹಾಗಾಗಿ ಇನ್ನೊಂದು ಸ್ವಲ್ಪ ಎಣ್ಣೆನ ಬಿಸಿ ಮಾಡಿಕೊಂಡು ಹಾಕ್ಕೊಂಡೆ. ನೀವು ಎಣ್ಣೆ ಕಡಿಮೆ ಇದ್ದರೂ ಪರವಾಗಿಲ್ಲ, ಯಾಕಂದರೆ ನೆಕ್ಸ್ಟು ನೀವು ಅನ್ನಕ್ಕೆ ಮಿಕ್ಸ್ ಮಾಡಬೇಕಾದ್ರೆ ಸ್ವಲ್ಪ ಎಣ್ಣೆ ಕಾಯಿಸ್ಬಿಟ್ಟು ಹಾಕಿ ಗೊಜ್ಜಾಕಿ ಮಿಕ್ಸ್ ಮಾಡಿಕೊಂಡ್ರು ಕೂಡ ಚೆನ್ನಾಗಾಗುತ್ತೆ. ಇದಿಷ್ಟು ನಮ್ಮ ಮನೇಲಿ ಮಾಡುವಂತಹ ಸಿಂಪಲ್ಲಾಗಿ ಪಟಾಪಟ ಅಂತ ರೆಡಿ ಆಗುವಂತಹ ಪುಳಿಯೋಗರೆ ಗೊಜ್ಜು. ನಾನಂತೂ ಇದನ್ನು ಆಲ್ಮೋಸ್ಟ್ ಒಂದು ತಿಂಗ್ಳಿಗೆ ಆಗುವಷ್ಟೇ ಮಾಡಿಟ್ಕೊಂಡ್ಬಿಡ್ತೀನಿ. ಯಾಕಂದರೆ ಈಗಂತೂ ನನಗೆ ಶುಕ್ರವಾರ ಆಯಿತು ಅಂತಂದರೆ ಸಾಕು, ದೇವಸ್ಥಾನಕ್ಕೆ ಹೋಗುವಂಥದ್ದಿರುತ್ತೆ, ಪೂಜೆ ಇರುತ್ತೆ. ಅಂಥ ಟೈಮಲ್ಲಿ ಏನು ಮಾಡಬೇಕಾಗತ್ತೆ, ಗೊಜ್ಜು ಮಾಡಿಟ್ಬಿಟ್ರೆ ಮಕ್ಳಿಗೆ ಬಾಕ್ಸಿಗೆ ಈಸಿ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೆ ಒಂದು ತಿಂಗಳಿಗೆ ಕಂಪ್ಲೀಟ್ ಆಗುವಷ್ಟು ಈ ಒಂದು ಪುಳಿಯೋಗರೆ ಗೊಜ್ಜನ್ನು ರೆಡಿ ಮಾಡಿ ಇಟ್ಕೊಳ್ಳುವಂಥದ್ದು. ಅದರಲ್ಲಿ ಒಂದು ಬಾಕ್ಸಿಗೆ ಹಾಕಿ ಒಂದು ಗ್ಲಾಸ್ ಕಂಟೈನರಲ್ಲಿ ಹಾಕಿ ಇಟ್ಕೊಂಡ್ರೆ ಬೆಟರ್, ಅಥವಾ ಒಂದು ಪ್ಲಾಸ್ಟಿಕ್ ಫುಡ್ ಗ್ರೇಟೆಡ್ ಏನಿರುತ್ತೆ ಆ ಥರದಲ್ಲಿ ಒಂದು ಗೊಜ್ಜನ್ನು ಹಾಕಿಟ್ಕೊಳ್ಳಿ. ಹುಳಿ ಇರುವಂಥದ್ದು ಅಂಶನ ಸ್ಟೀಲ್ ಪಾತ್ರೆಗೆ ಹಾಕಿ ಇಡಬಾರ್ದು. ಸ್ಟೀಲ್ ಪಾತ್ರೆಗೆ ಹಾಕಿಡೋದ್ರಿಂದ ಹಾಳಾಗುತ್ತೆ ಗೊಜ್ಜು ಬೇಗ ಅಂತ ಅಷ್ಟೇ. ಫೈನಲಿ ಇವಾಗ ಗೊಜ್ಜು ರೆಡಿ ಆಯಿತು. ಎಷ್ಟು ಬೇಕೋ ಅಷ್ಟು ರೈಸಿಗೆ ಕಲಸಿರುವಂಥದ್ದು. ನೋಡ್ತಾ ಇದ್ದೀರಲ್ಲ ಕಲರ್ ಯಾವ ರೀತಿಯಾಗಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ರುಚಿನೂ ಕೂಡ ಅಷ್ಟೇ ನಿಜವಾಗ್ಲೂ ಸೂಪರಾಗೇ ಇರುತ್ತೆ. ನಾನೊಂದು ಕಡೆ ತಿಂಡಿಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ, ಇನ್ನೊಂದು ಕಡೆ ನನ್ನ ಮಗ ಪೂಜೆಗೆಲ್ಲನೂ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದ. ಕೆಲವೊಂದು ಟೈಮಲ್ಲಿ ಏನಾಗುತ್ತೆ, ಚೈತನ್ಯಂಗೆ ಸ್ಕೂಲಿಂದ ವರ್ಕ್ ಏನಾದರೂ ಜಾಸ್ತಿ ಇದ್ದರೆ ಅವಳು ಸ್ನಾನ ಮಾಡಿ ಬೇಗನೆ ರೆಡಿಯಾಗಿ ಮತ್ತೆ ಕೂತ್ಕೊಂಡು ಅವಳು ಓದ್ಕೊಳ್ಳೋದು ಅಥವಾ ಏನಾದರೂ ನೋಟ್ಸ್ ಇದ್ದರೆ ಅದನ್ನು ಮಾಡುವಂಥದ್ದು ಅವ್ರು ಮಾಡ್ತಾ ಇರ್ತಾರೆ. ಅಂಥ ಟೈಮಲ್ಲಿ ದೇವ್ರ ಮನೆಯೆಲ್ಲ ಕಂಪ್ಲೀಟು ನಮ್ಮ ಚಿಂಟು ರೆಡಿ ಮಾಡ್ಕೊಳ್ತಾ ಇರ್ತಾನೆ. ಅವರೆಲ್ಲ ಪೂಜೆ ಮಾಡಿ ತಿಂಡಿ ತಿಂದು ಹೋದ್ಮೇಲೆ ನಾನು ಫ್ರೆಶ್ ಅಪ್ ಆಗಿ ಆನಂತರ ಇನ್ನೊಂದು ಸರಿ ದೀಪ ಹಚ್ಬಿಟ್ಟು ದೇವಸ್ಥಾನಕ್ಕೆ ಹೋಗುವಂಥದ್ದು. ಲಾಸ್ಟೆಲ್ಲ ನಾನು ಕಾರ್ತಿಕ್ ಮಾಸದಲ್ಲಿ ಹೋಗಿ ದೀಪ ಹಚ್ಚಿದಾಗ ಸುಮಾರು ಜನ ನನಗೆ ಕಮೆಂಟ್ ಮಾಡ್ತಾಯಿದ್ರಿ. ನಾನು ಆ ಟೈಮಲ್ಲಿ ಹೇಳ್ತಾ ಇದ್ದೆ, ಅಂದರೆ ರೀಸನ್ ಏನು ಅಂತ ಕರೆಕ್ಟಾಗಿ ಕೊಟ್ಟಿರಲಿಲ್ಲ, ನಾನು ಯಾಕೆ ಹೋಗಿ ಕಾರ್ತಿಕ್ ಮಾಸದಲ್ಲೇ ದೀಪ ಹಚ್ತೀನಿ ಅಂತ. ಎಷ್ಟೋ ಜನ ಕಾರ್ತಿಕ್ ಮಾಸದಲ್ಲಿ ನೀವು ಶಿವನ ದೇವಸ್ಥಾನಕ್ಕೆ ಹೋಗಿ ದೀಪ ಹಚ್ಬೇಕಲ್ವ, ಬನಶಂಕರಿ ದೇವಸ್ಥಾನಕ್ಕೆ ಯಾಕೆ ಹೋಗ್ತೀರಾ ಅಂತ. ಕಾರ್ತಿಕ್ ಮಾಸ ಆ ಥರ ಎಲ್ಲ ಏನೂ ಇಲ್ಲ. ಬಟ್ ನಾನು ದೀಪ ಹಚ್ಚೋದು ಯಾಕೆ ನವಂಬರ್ ಟೈಮಲ್ಲೇ ಅಂದರೆ ನಮ್ಮ ಮದುವೆ ಆಗಿರುವಂತಹ ದಿನ ನವಂಬರ್ ತಿಂಗಳಲ್ಲಿ ಬರುತ್ತೆ. ಹಾಗಾಗಿ ಆ ಒಂದು ತಿಂಗಳಲ್ಲಿ ಹೋಗಿ ದೀಪನ ಹಚ್ಚುವಂಥದ್ದು. ಯಾಕಂದರೆ ನಾವು ಏನು ನೀವು ನೋಡ್ತಾ ಇದ್ದೀರ, ನಾನು ಇಷ್ಟು ಚೆನ್ನಾಗಿ ನನ್ನ ಸಂಸಾರ, ನಾನು, ನನ್ನ ಮಕ್ಕಳು, ನನ್ನ ಗಂಡ ಅಂತ ಹೇಳಿ ಒಂದು ಜೀವನ ಸಾಗಿಸೋದಕ್ಕೆ ಎಲ್ಲೋ ನನಗೆ ಆ ಬನಶಂಕರಮ್ಮನ ಆಶೀರ್ವಾದನೇ ಹೆಚ್ಚು ಅಂತ ಅನ್ಬೋದು. ಯಾಕಂದರೆ ನನಗೆ ನೋವಾದಾಗ, ಬೇಜಾರಾದಾಗ, ಅಳುವಾದಾಗ, ಕೆಲವೊಬ್ಬರು ನನಗೆ ತುಂಬ ಹರ್ಟ್ ಮಾಡಿದಾಗ ನಾನು ಯಾರಿಗೂ ರಿಪ್ಲೈ ಮಾಡಿಲ್ಲ, ರಿಪ್ಲೈ ಮಾಡೋಕ್ಕೂ ಹೋಗಿಲ್ಲ. ಬಟ್ ನಾನು ಕೇಳ್ಕೊಳ್ತಾ ಇದ್ದಿದ್ದು ಭಗವಂತನ ಹತ್ರ ಅಷ್ಟೇ. ಅದರಲ್ಲೂ ಬನಶಂಕರಮ್ಮನ ಹತ್ರ ನನಗೆ ಏನೇ ನೋವಾಗಲಿ ಬೇಜಾರಾಗಲಿ, ಯಾರಾದರೂ ನನಗೆ ಮನಸ್ಸಿಗೆ ತುಂಬ ನೋವು ಮಾಡಿದಾಗ ಎಷ್ಟೋ ಸರಿ ನಾನು ಒಬ್ಬಳೇ ಮಲ್ಕೊಂಡು ಹತ್ತಿರುವಂಥದ್ದುಂಟು. ಆ ಟೈಮಲ್ಲಿ ಬನಶಂಕರಮ್ಮ ನೀನೇ ನೋಡ್ಕೊ, ಏನೇ ಕಷ್ಟ ಬಂದರೂ ಅಥವಾ ಏನೇ ಒಂದು ತೊಂದರೆಗಳು ಬಂದರೂ ಯಾವತ್ತೂ ನನ್ನ ಗಂಡ, ಮನೆ, ಮಕ್ಕಳು, ಸಂಸಾರ ಇದೆ, ಅದಕ್ಕೆ ತೊಂದರೆ ಆಗಬಾರ್ದು ಅಂತ ನಾನು ಬೇಡ್ಕೊಳ್ತಾ ಇದ್ದಿದ್ದೆ ಬನಶಂಕರಮ್ಮನ. ಹಾಗಾಗಿ ಬನಶಂಕರಮ್ಮನ ದೇವಸ್ಥಾನಕ್ಕೆ ಹೋಗಿ ಈ ಒಂದು ನಾವು ಮದುವೆ ಆಗಿರುವಂಥ ಏನು ಡೇಟ್ ಇರುವಂಥ ತಿಂಗಳಿದೆ, ಆ ತಿಂಗಳಲ್ಲಿ ನಾನು ದೀಪ ಹಚ್ಚುವಂಥದ್ದು. ಅಲ್ಲೇ ಮಲ್ಲಿಕಾರ್ಜುನ ಸ್ವಾಮಿನೂ ಕೂಡ ಇರೋದ್ರಿಂದ, ನಮ್ಮನೆ ದೇವರು ಕೂಡ ಅಲ್ಲೇ ನೆ ಒಂದು ಇರೋದ್ರಿಂದ ಎರಡಕ್ಕೂ ಕೂಡ, ಅಂದರೆ ಕಾರ್ತಿಕ ಮಾಸದಲ್ಲಿ ಶಿವಂಗೂ ಪೂಜೆ ಮಾಡ್ದಾಗ ಆಗುತ್ತೆ, ಹಾಗೆ ಬನಶಂಕರಮ್ಮಗೂ ಕೂಡ ಪೂಜೆ ಮಾಡ್ದಂಗೆ ಆಗುತ್ತೆ. ಇನ್ನೊಂದು ನಮ್ಮ ಮದುವೆಯ ಆಗಿದ್ದಂಥ ದಿನವೂ ಕೂಡ ಆ ಒಂದು ಮಧ್ಯದಲ್ಲೇ, ಆ ತಿಂಗಳು ಮಧ್ಯದಲ್ಲೇ ಬರೋದ್ರಿಂದ ಆ ದೇವರಲ್ಲಿ ಹೋಗಿ ನಮ್ಮ ಬೇಡುವಂಥದ್ದು. ಯಾರಿಗಾದರೂ ಏನಾದರೂ ಮದುವೆ ಆದಮೇಲೆ ಸ್ವಲ್ಪ ಸಮಸ್ಯೆ ಆದರೆ ನೀವು ಮದುವೆ ತಿಂಗಳಲ್ಲಿ ಹೋಗಿ ದೀಪ ಹಚ್ಚಿ ಒಳ್ಳೆಯದಾಗತ್ತೆ.
ಆಯಿತು, ಈಗ ದೇವಸ್ಥಾನಕ್ಕೆ ಹೋಗೋಕ್ಕೆ ಎಲ್ಲನೂ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಬಟ್ ಈ ವರ್ಷವೇ ನಾನು ಇಷ್ಟು ವರ್ಷದಲ್ಲಿ ಈ ವರ್ಷವೇ ಮನೆಯಲ್ಲೇ ನಾನು ಎಲ್ಲನೂ ರೆಡಿ ಮಾಡಿಕೊಂಡು ಹೋಗ್ತಾ ಇರೋವಂಥದ್ದು. ಯಾಕಂದರೆ ದೇವಸ್ಥಾನದಲ್ಲಿ ನಿಜವಾಗ್ಲೂ ಫ್ರೆಂಡ್ಸ್ ಅಲ್ಲಿ ಕೂತ್ಕೊಳ್ಳೋಕ್ಕಾಗಲಿ ಅಥವಾ ನಾವು ಪೂಜೆಗೆ ರೆಡಿ ಮಾಡ್ಕೊಳ್ಳೋಕ್ಕಾಗಲಿ ಒಂದು ಜನ ಏನಿರ್ತಾರೆ ಜಾಸ್ತಿ ಇರ್ತಾರೆ. ಜೊತೆಗೆ ನಾವುಗಳೇ ಹೋಗಿ ಎಲ್ಲೋ ದೇವಸ್ಥಾನನ ಹಾಳು ಮಾಡ್ತಾ ಇದ್ದೀವಿ, ಅಂದರೆ ಗಲೀಜು ಮಾಡ್ತಾ ಇದ್ದೀವಿ ಅಂತ ನನಗೆ ಫೀಲ್ ಆಗುತ್ತೆ. ಯಾಕಂದರೆ ಎಷ್ಟೋ ಜನ ನಿಂಬೆಹಣ್ಣು ರಸ ಹಿಂಡ್ತಾರೆ, ಅಲ್ಲೇ ಹಾಕ್ತಾರೆ, ಕವರ್ಗಳು ಅಲ್ಲೇ ಬಿದ್ದಿರುತ್ತೆ. ಅವ್ರು ಕೂತ್ಕೊಳ್ಳೋಕೆ ಒಂದಷ್ಟು ಪೇಪರ್ಗಳು ತೊಗೊಂಬಂದಿರ್ತಾರೆ, ಆ ಪೇಪರ್ ಎಲ್ಲನೂ ಕೂಡ ಅಲ್ಲಲ್ಲೇ ಬಿಟ್ಟಿರ್ತಾರೆ. ಒಂಥರ ದೇವಸ್ಥಾನ ನೋಡ್ತಾ ಇದ್ದರೆ ನಾವು ದೇವರಿಗೆ ಪೂಜೆ ಮಾಡೋಕ್ಕೆ ಹೋಗ್ತಾ ಇದ್ದೀವ ಅಥವಾ ಗಲೀಜು ಮಾಡೋಕ್ಕೆ ಹೋಗ್ತಾ ಇದ್ದೀವ, ನಮ್ಮ ಭಕ್ತಿ ತೋರ್ಸೋಕ್ಕೆ ಹೋಗ್ತಾ ಇದ್ದೀವ ಅಥವಾ ಏನು ಅನ್ನೋದೇ ನಮಗೆ ಅರ್ಥ ಆಗೋದಿಲ್ಲ. ಹಾಗಾಗಿ ನನಗೆ ಅನ್ನಿಸ್ತು ಲಾಸ್ಟ್ ಇಯರ್ ನಾನು ನೋಡಿದ್ದ ಪ್ರಕಾರ ಎಷ್ಟೋ ಜನ ಮೆಟ್ರೋಲ್ ಬರ್ತಾರೆ. ಮೆಟ್ರೋಲ್ ಏನಂದರೆ ಚಾಕುಗಳನ್ನ ಎಲ್ಲ ಅಲೋ ಮಾಡೋದಿಲ್ಲ ಬರೋದಕ್ಕೆ. ಅವ್ರು ಬಂದು ಅಲ್ಲಿ ಹತ್ತಿರದಲ್ಲಿ ಯಾರಾದರೂ ಕಟ್ ಮಾಡ್ತಿದ್ರೆ ಚಾಕು ಕೊಡ್ತೀರಾ ಸ್ವಲ್ಪ, ನಾವು ಮೆಟ್ರೋದಲ್ಲಿ ಬಂದ್ವಿ, ನಮಗೆ ಚಾಕು ತರೋಕ್ಕಾಗಿಲ್ಲ, ಚಾಕು ಕೊಡಿ ಅಂತ ಎಷ್ಟೋ ಜನ ಕೇಳ್ತಾ ಇರ್ತಾರೆ. ಅಲ್ಲಿ ಕೂತ್ಕೊಳ್ಳೋಕ್ಕೆ ಹಿಂಸೆ ಪಡ್ತಾ ಇರ್ತಾರೆ. ಅದಕ್ಕೆಲ್ಲ ಹೋಲಿಸ್ಕೊಂಡ್ರೆ ನನಗನ್ಸಿದ್ದು ಮನೆಯಲ್ಲಿ ನೆಮ್ಮದಿಯಾಗಿ ಪೂಜೆ ಮಾಡಿ ಮನೆಯಲ್ಲೇ ನೀಟಾಗೆ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡು ಅಲ್ಲಿ ಹೋಗಿ ತಟ್ಟೆಯಲ್ಲಿ ಜೋಡಿಸ್ಬಿಟ್ಟು, ಇವಾಗೇನಿಲ್ಲ ನಾನು ಕಟ್ ಮಾಡಬೇಕು, ರಸ ತೆಗಿಬೇಕು, ತೊಳಿಬೇಕು, ಅಲ್ಲಿ ಇದು ಮಾಡಬೇಕು ಏನೂ ಇಲ್ಲ, ಜಸ್ಟ್ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಹೋಗಿ ತಟ್ಟೆಯಲ್ಲಿ ನೀಟಾಗಿ ದೀಪಗಳನ್ನ ಇಟ್ಬಿಟ್ಟು, ಹೂವು ಇಟ್ಬಿಟ್ಟು, ತುಪ್ಪದ ಬತ್ತಿಗಳನ್ನ ಇಟ್ಟರೆ ಮುಗೀತು. ಹಾಗಾಗಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ.
ನನ್ನ ಅನಿಸಿಕೆ, ಅಭಿಪ್ರಾಯ, ನನಗೆ ಅನಿಸಿದ್ದು ಹೋದ ವರ್ಷ ಎಲ್ಲ ನೋಡಿ ನಂಗೆ ಮೊದಲೆಲ್ಲ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಈ ಥರ ಫೀಲ್ ಆಗ್ತಿರ್ಲಿಲ್ಲ. ಇತ್ತೀಚೆಗೆ ದೇವಸ್ಥಾನಗಳಲ್ಲಿ ಜನ ಜಾಸ್ತಿ ಆಗಿದೆ, ಜೊತೆಗೆ ಗಲೀಜು ಜಾಸ್ತಿ ಆಗಿದೆ, ಒಂದು ನೀಟ್ನೆಸ್ ಮೇಂಟೈನ್ ಆಗೋದಿಲ್ಲ. ಅದೆಲ್ಲ ನೋಡ್ತಾ ಇದ್ದರೆ ಅಲ್ಲಿರೋರು ಪಾಪ ದೇವಸ್ಥಾನದ ಏನು ಒಂದು ಆಡಳಿತವರು ಇರ್ತಾರೆ, ಅವರು ಮೈಕ್ ಹಾಕ್ಕೊಂಡು ಅನೌನ್ಸ್ ಮಾಡ್ತಾ ಇರ್ತಾರೆ, ಗಲೀಜು ಮಾಡಬೇಡಿ, ಪ್ಲಾಸ್ಟಿಕ್ ಯೂಸ್ ಮಾಡಬೇಡಿ, ಪ್ಲಾಸ್ಟಿಕ್ ತರಬೇಡಿ, ದಯವಿಟ್ಟು ತಂದರೆ ನಿಮ್ಮ ಒಂದು ಬ್ಯಾಗಲ್ಲೇ ಹಾಕೊಂಡು ಹೋಗಿ, ಈ ರಸನ ಎಲ್ಲಂದ್ರಲ್ಲೆಲ್ಲ ನಿಂಬೆಹಣ್ಣಿನ ರಸನ ಚೆಲ್ಲಬೇಡಿ, ಅಡಿಕೆ ಪಟ್ಟೆ ತರಬೇಡಿ, ಸುಮಾರು ಪಾಪ ಅನೌನ್ಸ್ ಮಾಡ್ತಾನೆ ಇರ್ತಾರೆ. ಬಟ್ ಇಲ್ಲಿ ಒಬ್ಬರಿಂದ ಪ್ರಪಂಚ ಬದಲಾಗಲ್ಲ, ಎಲ್ಲರೂ ಸೇರಿದ್ರೇ ಬದಲಾಗೋದು. ಹಾಗಾಗಿ ನಾವು ಸ್ವಚ್ಛವಾಗಿ ಇರೋದು ಹೇಗೆ ಅಂತ ಯೋಚನೆ ಮಾಡಿದ್ರೆ ನಮ್ಮ ಅಕ್ಕಪಕ್ಕ ನಮ್ಮನ್ನು ನೋಡಿ ಕಲ್ತ್ಕೋಬಹುದು ಅನ್ನೋ ಒಂದು ಅನಿಸಿಕೆ, ಅಭಿಪ್ರಾಯ ಅಷ್ಟೇ. ಹಾಗಾಗಿ ನಾನು ಎಲ್ಲನೂ ಈ ವರ್ಷ ಇಲ್ಲೇ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಹೋಗ್ಬಿಟ್ಟು ದೀಪ ಹಚ್ಬಿಟ್ಟು ಜನ ಹೇಗಿದ್ದಾರೆ, ಏನು ಈ ವರ್ಷವೂ ಜಾಸ್ತಿ ರಶ್ ಇದ್ದಾರಾ ಇಲ್ವಾ ನೋಡ್ಕೊಂಡು ಪೂಜೆ ಮಾಡಿಕೊಂಡು ಬರೋಣ. ಎಲ್ಲರಿಗೂ ಆ ಬನಶಂಕರಮ್ಮ ಒಳ್ಳೇದು ಮಾಡಲಿ ಅಷ್ಟೇ ಕೇಳ್ಕೊಳ್ಳೋದು. ಈಗ ರೆಡಿ ಇದೆ, ಹೊರಡೋದು ಗಾಡಿ ತೊಗೊಂಡು ಅಷ್ಟೇ.
ಕೆಲವೊಂದು ಟೈಮಲ್ಲಿ ದೇವಸ್ಥಾನಕ್ಕೆ ಬಂದರೆ ಪೂಜೆ ಮಾಡೋದಕ್ಕಿಂತ ಅಲ್ಲಿ ಆಗುವಂತಹ ಗಲೀಜು ಗಬ್ಬು ನೋಡೇ ಬೇಜಾರಾಗೋಗ್ಬಿಡುತ್ತೆ. ಹಾಗಾಗಿ ನಾನಂತೂ ಈ ವರ್ಷದಿಂದ ಕಂಪ್ಲೀಟ್ ಮನೇಲೆಲ್ಲ ರೆಡಿ ಮಾಡ್ಕೊಬಂದು ಜಸ್ಟ್ ದೇವಸ್ಥಾನದ ಹತ್ರ ಬಂದು ತಟ್ಟೆಗೆಲ್ಲನೂ ಜೋಡಿಸ್ಕೊಳ್ಳುವಂಥದ್ದು ಅಷ್ಟೇ. ಈ ಥರ ಜೋಡಿಸ್ಕೊಂಡು ನಾವು ಪೂಜೆ ಮಾಡಿ ಆ ನಂತರ ಜಾಗದಲ್ಲಿ ಇಟ್ಟು ನಾವು ಹೋಗೋದ್ರಿಂದ ದೇವಸ್ಥಾನವೂ ನೀಟಾಗಿರುತ್ತೆ, ನಮಗೂ ಕೂಡ ಕೆಲಸ ಕಡಿಮೆ ಇರುತ್ತೆ. ಜೊತೆಗೆ ಬೇರೆಯವ್ರ ಹತ್ರ ಚಾಕು ಕೊಡಿ, ಮ್ಯಾಚ್ ಬಾಕ್ಸ್ ಕೊಡಿ, ಅದು ಕೊಡಿ ಏನೂ ಕೇಳೋ ಹಾಗಿರೋದಿಲ್ಲ. ಎಲ್ಲನೂ ಮನೆಯಲ್ಲೇ ರೆಡಿಯಾಗಿ ಬಂದಿರುತ್ತೆ. ಜಸ್ಟ್ ಏನು ತುಪ್ಪ ಹಾಕಿಬಿಟ್ಟು ಬತ್ತಿ ಹಚ್ಚಿ ನಮಸ್ಕಾರ ಮಾಡಿಕೊಂಡು ಬರುವಂಥದ್ದು. ಇವತ್ತು ಜನ ಸ್ವಲ್ಪ ಕಡಿಮೆನೇ ಇದ್ದರು.
ಆಯಿತು, ದೇವ್ರ ದರ್ಶನ ಮಾಡಿ ಪೂಜೆ ಮಾಡಿ ಮುಗಿಸ್ಕೊಂಡು ಬರೋಷ್ಟರಲ್ಲಿ ಟೈಮ್ ಇವಾಗ ಎರಡು ಗಂಟೆ. ರಶ್ ಏನಿರಲಿಲ್ಲ ಫ್ರೆಂಡ್ಸ್, ಖಾಲಿ ಇತ್ತು. ಆರಾಮಾಗಿ ಹೋಗ್ಬಿಟ್ಟು ಆರಾಮಾಗಿ ಬಂದೆ ಅಂತಲೇ ಹೇಳ್ಬೋದು. ರಶ್ ಅಂತ ಎಲ್ಲ ಏನೂ ಇರಲಿಲ್ಲ. ಇವಾಗ ತಿಂಡಿ ತಿನ್ನಬೇಕು. ಬೆಳಿಗ್ಗೆ ಮಾಡಿರುವಂಥ ಪುಳಿಯೋಗರೆ ತಿಂದು ಸ್ವಲ್ಪ ಹೊತ್ತು ಸುಧಾರಿಸೋದು. ಹಾಗೆ ಪ್ರಸಾದಗಳಿದೆ. ಇದು ಬಂದು ನಮ್ಮ ಅಣ್ಣ ಅದಕ್ಕೆ ಅವ್ರು ಕೊಟ್ಟು ಕಳಿಸಿದ್ದು. ದೇವಸ್ಥಾನಕ್ಕೆ ಹೋಗಿದ್ರು ಅವರು ಹಬ್ಬದಲ್ಲಿ, ದೀಪಾವಳಿ ಹಬ್ಬದಲ್ಲಿ ದೇವಸ್ಥಾನಕ್ಕೆ ಹೋಗಿದ್ರು. ಬರೋಣ ಬರೋಣ ಅಂತ ಅವ್ರು ಅನ್ಕೊತಾ ಇದ್ರು, ಬಟ್ ಅವ್ರು ಬರೋಕ್ಕಾಗಿರಲಿಲ್ಲ. ಹಾಗಾಗಿ ಪ್ರಸಾದ ಸ್ವಲ್ಪ ಲೇಟಾಗಿ ನಮಗೆ ತಲುಪ್ತು. ಅವರೇ ಬಂದು ಕೊಡೋಣ ಅಂದ್ಕೊಂಡಿದ್ರು, ಬಟ್ ಅವ್ರು ಬರೋಕ್ಕಾಗಿಲ್ಲಲ್ಲ, ಹಾಗಾಗಿ ಹಾಗಾಗಿ ನಿನ್ನೆ ರ್ಯಾಪಿಡೋಲ್ಲಿ ಕಳಿಸ್ಕೊಟ್ರು.
ದೇವಸ್ಥಾನದಿಂದ ಬಂದಮೇಲೆ ನನಗೇನು ಕೆಲಸ ಇರೋದೇ ಇರೋದಿಲ್ಲ. ಕೆಲವೊಂದು ಟೈಮಲ್ಲಿ ಒಬ್ಬಳೇ ಇರ್ತೀನಿ ಮನೇಲಿ, ಹಾಗಾಗಿ ಊಟ ತಿಂಡಿ ಅಂತ ಏನೂ ಮಾಡೋಕ್ಕೆ ಹೋಗೋದೇ ಇಲ್ಲ. ಬೆಳಗ್ಗೆ ಏನು ಮಾಡಿರ್ತೀನಿ ಅದನ್ನೇ ತಿನ್ಕೊಂಬಿಟ್ಟಿರ್ತೀನಿ. ಆನಂತರ ಸಂಜೆ ಮಕ್ಕಳು ಬಂದಮೇಲೆ ಏನಾದರೂ ಮಾಡಿದರೆ ಆಯಿತು ಅಂತ ಹೇಳಿ ಈಗ ಸಂಜೆ ದೀಪ ಹಚ್ಚಿ ಹೊರಗಡೆ ಸೋಮವಾರ ಶುಕ್ರವಾರ ಎರಡು ದಿನ ಕಂಪಲ್ಸರಿ ಹೊಸ್ಲತ್ರ ದೀಪ ಹಚ್ಚಿ ಪೂಜೆ ಮಾಡಿ
ಪೂಜೆ ಆಯಿತು, ದೇವಸ್ಥಾನ ಆಯಿತು, ಮತ್ತು ಮಕ್ಕಳ ಜೊತೆ ಕೂತ್ಕೊಂಡು ಮೂವಿ ನೋಡಿದ್ದಾಯಿತು, ಎಲ್ಲನೂ ಕೂಡ ಆಯಿತು. ಬಟ್ ಇನ್ನೊಂದು ಸ್ವಲ್ಪ ಕೆಲಸ ಇದೆ ಬಾಕಿ. ಬಟ್ಟೆ ಒಣಗಾಕೋದು ನಾಳೆ ಬೆಳಿಗ್ಗೆ ಒಣಗಾಕೋಣ, ಈಗ ಸಂಜೆ ಹೊತ್ತು ಬೇಡ ಅಂತ ಅಂದ್ಬಿಟ್ಟು ಬಟ್ಟೆ ಒಂದು ಒಣಗಾಕಿಲ್ಲ. ಇವಾಗ ಅಡುಗೆ ಮಾಡಬೇಕು. ಮಧ್ಯಾಹ್ನ ಏನು ಅಡುಗೆ ಮಾಡೋಕ್ಕೆ ಹೋಗಿರಲಿಲ್ಲ, ಹಾಗಾಗಿ ಇವಾಗ ಅಡುಗೆ ಬದನೆಕಾಯಿ ಎಣ್ಣೆಗಾಯಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಅಂದರೆ ಮಸಾಲ ಥರ ಮಾಡೋಣ ಅಂತ, ಅಂದರೆ ಅನ್ನಕ್ಕೂ ಆಗಬೇಕು ಮುದ್ದೆಗೂ ಆಗಬೇಕು, ಆ ಥರ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಪಟ ಪಟ ಅಂತ ಇದೆಲ್ಲನೂ ಕೂಡ ರೆಡಿ ಮಾಡ್ಕೋಬೇಕು. ರೆಡಿ ಮಾಡಿಕೊಂಡು ಮಾಡುವಂಥದ್ದು. ಮಟನ್ ಮಸಾಲ ಥರನೇ ಎಲ್ಲ ಹುರ್ಕೊಂಡು ಮಾಡೋಣ ಅಂತ ಅಂದ್ಕೊತಿದ್ದೀನಿ. ಏನು ಮಾಡೋದು ಏನು ಮಾಡೋದು ಏನು ಮಾಡೋದು ಏನು ಮಾಡೋದು ಬರೀ ಅದೇ ತಲೆಗೆ ಬರುತ್ತೆ. ಫಸ್ಟ್ ಪಟ ಪಟ ರೆಡಿ ಮಾಡ್ಕೊಳ್ಳೋಣ ಎಲ್ಲನೂ. ಈಗ ಟೈಮ್ ಏಳುವರೆ, ಒಂದು ಎಂಟೂವರೆ ಅಷ್ಟರಲ್ಲೆಲ್ಲ ರೆಡಿ ಮಾಡಿ ಇಟ್ಬಿಟ್ರೆ ಆಮೇಲೆ ಒಂದು ಅರ್ಧ ಗಂಟೆ ಊಟ ಮಾಡಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಟಿ ವಿ ನೋಡಿಬಿಟ್ಟು ಮಲ್ಕೊಳ್ಳೋದು ಅಷ್ಟೇ ನಮ್ಮ ಕೆಲಸ. ನಮ್ಮ ಪಾತ್ರೆ ತೊಳೆಯೋದು ಒಂದು ರಾಶಿ ಪಾತ್ರೆ ಇದ್ದಾವೆ, ಅದೆಲ್ಲ ತೊಳಿಬೇಕು. ಎಷ್ಟು ಮಾಡಿದ್ರು ಹೆಣ್ಮಕ್ಳು ಕೆಲಸ ಮುಗಿಯೋದೇ ಇಲ್ಲ ಫ್ರೆಂಡ್ಸ್. ಎಷ್ಟು ಮಾಡಿ ಕೆಲಸ ಮಾತ್ರ ಮುಗೀತಾ ಇಲ್ಲ, ಅದೇ ಆಗೋಗಿದೆ. ಏನು ಮಾಡಿದ್ರು ಸುಮ್ಮನೆ. ಆಮೇಲೆ ಇನ್ನು ಮನೇಲಿ ಸಾಂಬಾರು ಸೌತೆಕಾಯಿ ಇದೆ, ಇದೆಲ್ಲ ಜೆಪ್ಟೋ ಇಂದ ತರಿಸಿದ್ದು, ಇಟ್ಟಿರ್ತವೆ ಹಾಳಾಗಿ ಹೋಗ್ಬಿಡುತ್ತೆ. ಅದಕ್ಕೆ ಫಸ್ಟು ಮಾಡಿ ಖಾಲಿ ಮಾಡೋಣ ಅಂತ ಅಂದ್ಕೊಂಡು ರೆಡಿ ಮಾಡ್ತಾಯಿದ್ದೀನಿ.
ಹೆಣ್ಮಕ್ಳು ನಾವು ಎಷ್ಟು ಮಾಡಿದ್ರೂ ಕೆಲಸಗಳು ಮುಗಿಯೋದೇ ಇಲ್ಲ. ಬ್ಯಾಕ್ ಟು ಬ್ಯಾಕ್ ಏನಾದರೂ ಕೆಲಸ ಅಂತ ಇದ್ದೇ ಇರುತ್ತೆ. ಅದರಲ್ಲಂತೂ ಅಡುಗೆ, ತಿಂಡಿ, ಊಟ ಅನ್ನೋದು ಈ ಮೂರು ಟೈಮು ಏನು ಮಾಡೋದು ಏನು ಮಾಡೋದು ಅದೇ ಯೋಚನೆ ಇರುತ್ತೆ. ನಾನೇನಾದರೂ ಮಧ್ಯಾಹ್ನ ಟೈಮ್ ಒಬ್ಬಳೇ ಇದ್ದಾಗ ನಂಗೆ ಅಡುಗೆದೆಲ್ಲ ಏನೂ ಪ್ರಾಬ್ಲಮ್ ಆಗೋದೇ ಇಲ್ಲ. ಬಟ್ ಮನೆಯವರಿದ್ದರೆ ಮಧ್ಯಾಹ್ನವೂ ಅಡುಗೆ ಮಾಡಬೇಕಾಗತ್ತೆ. ಮತ್ತು ಸಾಯಂಕಾಲ ಆಯಿತು ಅಂದರೆ ಮಕ್ಕಳಮ್ಮ ಏನಾದರೂ ಸ್ಪೆಷಲಾಗಿ ಮಾಡಿ ಅಂತ ಇರ್ತಾರೆ. ಇನ್ನು ಶನಿವಾರ ಏನಾಗುತ್ತೆ, ಚೈತನ್ಯಂಗೆ ಒಬ್ಳಿಗೆ ಕ್ಲಾಸ್ ಇರುತ್ತೆ, ಇನ್ನು ಚಿಂಟುಗೆ ಏನಿರೋದಿಲ್ಲ. ಹಾಗಾಗಿ ನಾನು ಬೆಳಗ್ಗೆಗೆ ಮತ್ತು ರಾತ್ರಿಗೆ ಎರಡಕ್ಕೂ ಹೊಂದ್ಕೊಳ್ಳೋ ಹಾಗೆ ಒಂದೇನಾದರೂ ಮಾಡಿಬಿಡೋಣ ಅಂತ ಅಂದ್ಕೊಂಡೆ. ಬಟ್ ರೈಸ್ ಐಟಮ್ ಮಾಡಿದ್ರೆ ಮತ್ತೆ ಅದು ಬೆಳಗ್ಗೆಗೆ ನಮ್ಮ ಮನೆಯವ್ರು ತಿನ್ನೋದಕ್ಕೆ ಇಷ್ಟಪಡೋದಿಲ್ಲ. ಜೊತೆಗೆ ಅವ್ರು ಸ್ಯಾಟರ್ಡೇ ಹೊತ್ತು ಆಲ್ಮೋಸ್ಟ್ ಆಲ್ ಮನೇಲಿ ತಿಂಡಿನೇ ತಿನ್ನೋದಿಲ್ಲ. ನನಗೂ ಕೂಡ ಬೆಳಗ್ಗೆ ಹೊತ್ತು ರೈಸ್ ತಿನ್ನೋಕ್ಕಾಗೋದಿಲ್ಲ. ಅದ್ರ ಬದಲು ಈ ಥರ ಏನಾದರೂ ಗೊಜ್ಜು ಮಾಡಿ ಇಟ್ಬಿಟ್ರೆ ಬೆಳಗ್ಗೆ ಚಪಾತಿನ ರೊಟ್ಟಿನ ಏನಾದರೂ ಮಾಡ್ಕೋಬೋದು, ಅಥವಾ ಇಡ್ಲಿ ದೋಸೆ ಈ ಥರದ್ದು ಏನಾದರೂ ಮಾಡ್ಕೋಬೋದು ಅಂತ ಪ್ಲ್ಯಾನ್ ಮಾಡಿಬಿಟ್ಟು ಏನು ಮಾಡ್ತೀನಿ, ರಾತ್ರಿಗೆ ಬೆಳಗ್ಗೆಗೆ ಆಗೋ ರೀತಿಯಾಗಿ ಒಂದು ಬದನೆಕಾಯಿ ಎಣ್ಣೆ ಎಣ್ಣೆಗಾಯಿ ಮಾಡೋಣ ಅಂತ ಅಂದ್ಕೊಂಡಿದ್ದು. ಬಟ್ ಇಡೀ ಇಡೀ ಬದನೆಕಾಯಿ ಹಾಕಿದರೆ ನಮ್ಮ ಮನೇಲಿ ಇಷ್ಟಪಡೋದಿಲ್ಲ. ಅದರಲ್ಲಂತೂ ನನ್ನ ಮಗ ಸ್ವಲ್ಪ ತಿನ್ನೋದಕ್ಕೆ ಹಿಂಸೆ ಮಾಡ್ತಾನೆ. ಹಾಗಾಗಿ ಈ ಥರ ಫುಲ್ ಉದ್ದುದ್ದು ಕಟ್ ಮಾಡಿಬಿಟ್ಟು ನಾನು ಮಾಡ್ಕೊಳ್ಳೋ ಅಂಥದ್ದು. ಅದಕ್ಕೆ ಮಸಾಲ ಬಂದು ನಾನು ಮಟನ್ ಮಸಾಲಾನೇ ಯೂಸ್ ಮಾಡುವಂಥದ್ದು. ಅಂದರೆ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ, ಹಸಿ ಶುಂಠಿ, ಪುದೀನ, ಕೊತ್ತಂಬರಿ ಸೊಪ್ಪು ಎಲ್ಲನೂ ಕೂಡ ಚೆನ್ನಾಗಿ ಇಲ್ಲಿ ಎಣ್ಣೆಲಿ ಫ್ರೈ ಮಾಡ್ಕೊಂಡಿದ್ದೀನಿ. ತೆಂಗಿನಕಾಯಿನೂ ಕೂಡ ಹಾಕಿ ಈಗ ನಾನು ಇದಕ್ಕೆ ಬಳಸ್ತಾ ಇರೋದು ಮಸಾಲ ಸಾಂಬಾರು ಪುಡಿ. ತುಂಬ ಜನ ಕಮೆಂಟ್ ಮಾಡ್ತಾನೆ ಇರ್ತೀರ ನಂಗೆ ಈಗಲೂ ಕೂಡ ಸಾಂಬಾರು ಪುಡಿಗೂ ಮಸಾಲ ಸಾಂಬಾರು ಪುಡಿಗೂ ಏನು ಡಿಫ್ರೆನ್ಸು ಅಂತ.
ಸಾಂಬಾರು ಪುಡಿ ಬಂದು ಬೇಳೆ ಸಾಂಬಾರಿಗೆ ಯೂಸ್ ಮಾಡುವಂಥದ್ದು, ತಿಳಿ ಸಾರು, ಟೊಮೆಟೊ ಸಾರು ಈ ಥರದಕ್ಕೆ ಯೂಸ್ ಮಾಡುವಂಥದ್ದು. ಇದು ಮಸಾಲ ಸಾಂಬಾರು ಪುಡಿ ಅಂದರೆ ಎಷ್ಟೋ ಜನ ತಪ್ಪು ತಿಳ್ಕೊಂಡಿದ್ದೀರಾ, ಇದು ನಾನ್ ವೆಜ್ ಮಾತ್ರ ಯೂಸ್ ಮಾಡೋದಾ ಅಂತ. ಇಲ್ಲ, ನಾನ್ ವೆಜ್ ಅಲ್ಲ, ಇದ್ಕಿದ ಬೇಳೆ ಸಾರಿಗೆ ಮಾಡ್ಬೋದು, ಮೊಳಕೆ ಕಾಳು ಸಾರು ಮಾಡ್ಬೋದು, ಮಶ್ರೂಮ್ ಸಾಂಬಾರು ಮಾಡ್ಬೋದು, ಅಥವಾ ಈ ಥರ ಬದನೆಕಾಯಿ ಎಣ್ಣೆಗಾಯಿ ಗೊಜ್ಜಿಗೂ ಕೂಡ ನೀವು ಯೂಸ್ ಮಾಡ್ಬೋದು. ಈ ಥರ ಎಲ್ಲ ಪರ್ಪಸ್ ಎಲ್ಲದಕ್ಕೂ ಮಸಾಲ ಏನು ಹಾಕ್ತೀರಾ ಅದಕ್ಕೆ ಚಕ್ಕೆ, ಲವಂಗ, ಮೆಣಸು, ಹುರ್ಗಡ್ಲೆ ಎಲ್ಲ ಸಪ್ರೇಟ್ ಹುರ್ಕೊಂಡೆಲ್ಲ ನಾವು ಏನು ರುಬ್ಕೊಳ್ತೀವಿ, ಆ ರುಬ್ಕೊಳ್ಳೋದಕ್ಕೆ ಹೋಗೋ ಹಾಗಿಲ್ಲ. ಜಸ್ಟು ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ, ಹಸಿ ಶುಂಠಿ, ಪುದೀನ, ಕೊತ್ತಂಬರಿ ಸೊಪ್ಪು, ಕಾಯಿ ಹಾಕ್ಕೊಂಡು ನೆಕ್ಸ್ಟ್ ಆ ಮಸಾಲ ಪೌಡ್ರ್ ಹಾಕ್ಕೊಂಬಿಟ್ರೆ ಅದರಲ್ಲೇ ಎಲ್ಲ ರೀತಿಯಾದಂಥ ಪದಾರ್ಥಗಳು ಕೂಡ ಮಸಾಲದು ಇರುತ್ತೆ. ಆವಾಗ ನಮಗೆ ಈಸಿ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೆ ಅಷ್ಟೇ. ಎರಡೂ ಕೂಡ ಬೇರೆ ಟೇಸ್ಟು, ನಿಮ್ಗೆ ಎರಡೂ ಒಂದೇ ಅಂತ ಅಂದ್ಕೋಬೇಡಿ, ಎರಡೂ ಕೂಡ ಬೇರೆ ಬೇರೆ ಟೇಸ್ಟು. ಇವಾಗ ಹುರಿದಿರುವಂಥ ಮಸಾಲಾನೆಲ್ಲನೂ ಕೂಡ ನಾನು ಸಪ್ರೇಟ್ ಎತ್ತಿಟ್ಕೊಂಡು ಅದನ್ನು ರುಬ್ಕೊಂಡಿದ್ದೀನಿ. ಆನಂತರ ಇಲ್ಲಿ ಕಡಾಯಿಗೆ ನಾನು ಸ್ವಲ್ಪ ಎಣ್ಣೆ ಹಾಕಿ ಮತ್ತು ಈರುಳ್ಳಿ, ಟೊಮೆಟೊ, ಬಟಾಣಿ, ಬದನೆಕಾಯಿ ಎಲ್ಲನೂ ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಆನಂತರ ನಾನು ಸಣ್ಣದಾಗಿ ಉದ್ದಕ್ಕೆ ಹಚ್ಕೊಂಡಿರೋಂಥ ಆಲೂಗಡ್ಡೆನೂ ಕೂಡ ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಏಕೆಂದರೆ ನನಗೆ ತುಂಬ ಇಷ್ಟ ಆಗುತ್ತೆ ಆಲೂಗೆಡ್ಡೆ ಹಾಕಿ ಮಾಡುವಂಥದ್ದು. ನನ್ನ ಮಗ ಮಗಳೆಲ್ಲ ಸ್ವಲ್ಪ ಬದನೆಕಾಯಿ ತಿನ್ನೋಕ್ಕೆ ಇಷ್ಟಪಡೋದಿಲ್ಲ, ಆಲೂಗೆಡ್ಡೆ ಆದರೆ ತುಂಬ ಇಷ್ಟಪಡ್ತಾರೆ. ಎಷ್ಟೋ ಜನಕ್ಕೆ ಈ ಥರ ಬದನೆಕಾಯಿ ಇಷ್ಟ ಆಗೋದಿಲ್ಲ. ನೀವು ಬದನೆಕಾಯಿ ಬೇಡ ಅಂತ ಅನ್ನೋರು ಹೂಕೋಸನ್ನ ಕೂಡ ಹಾಕೋಬೋದು. ಹೂಕೋಸು, ಆಲೂಗೆಡ್ಡೆ, ಬಟಾಣಿ ಎಲ್ಲ ಹಾಕಿ ಕೂಡ ಈ ಥರ ಗ್ರೇವಿ ಮಾಡಿಕೊಂಡು ನೀವು ಗೀ ರೈಸ್ ಎಲ್ಲ ಮಾಡಿದ್ರೂ ಕೂಡ ತುಂಬ ಚೆನ್ನಾಗಿ ಇರುತ್ತೆ ಇದು ಮಸಾಲ. ನಮ್ಮನೇಲಂತೂ ನನ್ನ ಮಕ್ಕಳಿಗೆ, ನನಗೆ ಎಲ್ಲ ತುಂಬ ಅಂದರೆ ತುಂಬಾ ಇಷ್ಟವಾಗಿರುವಂಥದ್ದು. ಎಷ್ಟು ಚೆನ್ನಾಗಿ ಅರೋಮ ಬರ್ತಾ ಇರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ ಅಂದರೆ ಯಾರು ಜಾಸ್ತಿ ಮಸಾಲೆ ಎಲ್ಲ ಇಷ್ಟಪಡಲ್ಲ ಅವ್ರಿಗೆ ಇಷ್ಟ ಆಗೋದಿಲ್ಲ. ಬಟ್ ಇದಕ್ಕೆ ಮಶ್ರೂಮ್ ಎಲ್ಲ ಹಾಕ್ಕೋಬೋದು ಫ್ರೆಂಡ್ಸ್. ಮಶ್ರೂಮು, ಆಲೂಗೆಡ್ಡೆ, ಬಟಾಣಿನೂ ಕೂಡ ಹಾಕಿ ಸೇಮ್ ಮಸಾಲಾನೇ ಹಾಕಿ ಕೂಡ ಮಾಡ್ಬೋದು. ಫೈನಲಿ ನನಗೆ ತೆಳು ಯಾವ ರೀತಿಯಾಗಿ ಬೇಕು ಅಂದರೆ ಮುದ್ದೆಗೂ ಸೇರಿಸಿ ನನಗೆ ಅದು ಗ್ರೇವಿ ಬೇಕಾಗಿತ್ತಲ್ಲ, ಹಾಗಾಗಿ ತೆಳು ನೋಡಿಕೊಂಡು ನೀರು ಹಾಕ್ಕೊಂಡು ಅದನ್ನು ಒಂದು ಕಡೆ ಬೇಯೋದಕ್ಕಿಟ್ಟು ಆ ನಂತರ ಹಾಗೆ ಕಿಚನೆಲ್ಲನೂ ಕ್ಲೀನ್ ಮಾಡ್ಕೊಂಬಿಡೋಣ. ಅದೇನಿತ್ತು ಪಾತ್ರೆ ತೊಳೆಯೋದೆಲ್ಲನೂ ಕೂಡ, ಯಾಕಂದರೆ ಮಕ್ಕಳು ಸ್ಕೂಲಿಂದ ತಂದಿರೋ ಲಂಚ್ ಬಾಕ್ಸ್ ಎಲ್ಲ ಇತ್ತು, ಅದೆಲ್ಲ ತೊಳೆದಿಟ್ಬಿಡೋಣ ಅಂತ ತೊಳಿತಾ ಇದ್ದೀನಿ.
ಏನಂತ ಹೇಳ್ತಾರೆ, ಸಾಂಬಾರ ಅಥವಾ ಸ್ವಲ್ಪ ಗ್ರೇವಿ ಟೈಪ, ಮಸಾಲ ಗ್ರೇವಿನ ಏನೋ ಒಂದು ಚೆನ್ನಾಗಾಗಿದೆ, ಘಮ ಘಮ ಅಂತ ಇದೆ. ನಾನೇನು ಯೋಚನೆ ಮಾಡ್ತೀನಿ ಅಂದರೆ ನಾಳೆ ಬೆಳಿಗ್ಗೆಗೆ ಹೋಗಬೇಕು, ಈಗಲೂ ಆಗಬೇಕು, ಆ ಥರ ಯೋಚನೆ ಮಾಡಿ ಮಾಡಿದಂಥದ್ದು. ಇವಾಗ ಮುದ್ದೆಗೆ ಇಟ್ಟಿದ್ದೀನಿ. ಹಾಗೆ ನನ್ನ ಒಂದು ಅಡುಗೆ ಮನೆ ಕ್ಲೀನಿಂಗ್ ಕೆಲಸನೂ ಕೂಡ ಮುಗೀತು. ಏನು ಸರ್ ಆಯ್ತು?
ಹಿಂಗೆ ನೋಡ್ಕೊಂಡು ಹೋಗೋಣ, ಚೆಕಪ್ ಮಾಡ್ಕೊಬರೋಣ ಅಂತ ಬಂದಿಸ್ತೀನಿ.
ಏನ ಏನು ಏನು ಚೆಕಪ್ಪ?
ಚೆಕಪ್ನ ಹಾಂ, ಊಟ ಚೆಕಪ್.
ಚೆಕಪ್ ಅಲ್ಲದು ಚೆಕಿಂಗ್. ಡಾಕ್ಟ್ರ್ ಹತ್ರ ಹೋದರೆ ಚೆಕಪ್ ಮಾಡೋದು. ಎತ್ತಿಡೋದನ್ನ ಎರಡು ನೋಡು, ಮತ್ತೆ ನಾನು ಅದು ಕೇರ್ ಕ್ಲಿಪ್ ಎರಡು ಒಳಗಡೆ ಹೋಗಿ ನನ್ನ ಟ್ರಾಲಿ ಇಟ್ಬಿಡು, ಪರವಾಗಿಲ್ಲ ಇಡು.
ಒಂದು ಹೊಟ್ಟೋಗ್ಬಿಟ್ಟಿದೆ.
ಆಯಿತು, ಇನ್ನೇನಿದ್ರು ಬಿಸಿ ಬಿಸಿಯಾಗಿ ಮುದ್ದೆ ಮಾಡಿ ಕೊಡುವಂಥದ್ದು ಅಷ್ಟೇ, ಇನ್ನೇನೂ ಇಲ್ಲ.
ಮುದ್ದೆ ರೆಡಿ, ಜೊತೆಗೆ ಬದನೆಕಾಯಿ ಗೊಜ್ಜು ಕೂಡ, ಬದನೆಕಾಯಿ ಆಲೂಗೆಡ್ಡೆ ಗೊಜ್ಜು. ನನ್ನ ಮಗಳು ಫುಲ್ ಕ್ಯಾಮ್ರಾ ಇಟ್ಕೊಂಡು ಹಿಂದೂ ಕೂಡ ಇತ್ತಾವಳೆ ಫ್ರೆಂಡ್ಸ್.
ಆಲೂಗಡ್ಡೆನೂ ಹಾಕಿದ್ದೀರಾ?
ಎಸ್, ಯಾಕಂದರೆ ನೀವು ಅಷ್ಟು ಬದನೆಕಾಯಿ ತಿನ್ನಲ್ವಲ್ಲ, ಅದಕ್ಕೆ ಆಲೂಗೆಡ್ಡೆನೂ ಹಾಕಿದ್ವಿ.
ನಾವು ತಿಂತೀನಪ್ಪ. ಬಟಾಣಿ ಹಾಕಿದ್ದೀರಾ?
ಇದಿಟ್ಕೋಬೇಕು, ಲೈಟ್ ತೊಗೊಂಡು ಇಟ್ಕೋಬೇಕು ನಾವು. ಯಾಕಂದರೆ ನಮ್ಮನೆ ಸಾಂಬಾರು, ಗೊಜ್ಜು, ಪಲಾವು ಎಲ್ಲ ಮಾಡಿರೋ ಕಲರ್ ಸಖತ್ತಾಗಿ ಕಾಣಿಸುತ್ತೆ ಎದುರುಗಡೆ ನೋಡೋಕ್ಕೆ. ವಿಡಿಯೋದಲ್ಲಿ ನೋಡಿದ್ರೆ ಕಲರೇ ಚೇಂಜ್ ಕಾಣಿಸುತ್ತಲ್ಲ. ಅದೇ ತೊಗೊಂಬ ಇನ್ನೊಂದ್ಸರಿ ನೋಡೋಣ. ಎಷ್ಟು ಚೆನ್ನಾಗಿದೆ ಗೊತ್ತಾ ಗೊಜ್ಜಿನ ಕಲರು, ಸಖತ್ತಾಗಿ ಕಾಣಿಸ್ತಾ ಇದೆ. ಬಟ್ ಆದ್ರೂ ಹಿಂಗೆ ಕಾಣಿಸ್ತಾ ಇದೆ. ಫೈನಲಿ ಗೊಜ್ಜು ರೆಡಿ ಫ್ರೆಂಡ್ಸ್, ಆಯಿತು. ಇನ್ನೇನಿದ್ರು ಮುದ್ದೆನೂ ರೆಡಿಯಾಗಿದೆ. ಸೊ ಗೊಜ್ಜು, ರೈಸು ಎಲ್ಲ ಆಯಿತು. ಇನ್ನೇನಿದ್ರು eight thirty, eight forty five ಎಲ್ಲ ಇವಾಗ ಊಟ ಮುಗಿಸ್ಬಿಟ್ಟು ಸ್ವಲ್ಪ ಹೊತ್ತು ಕೂತಿದ್ದು ಆಮೇಲೆ ಹೋಗಿ ಮಲ್ಗೋದು. ಬನ್ನಿ ನಾವು ತಿನ್ನೋಣ. ನಮ್ಮಪ್ಪ ಬರೋದು ಎಷ್ಟೊತ್ತಾಗುತ್ತೋ ಯಾಕೆ ಬೇಕು.
ನಂದು ಮುಗೀತು.
ಕಾಯೋದೆಲ್ಲ ಇಲ್ಲ ಫ್ರೆಂಡ್ಸ್, ಇವಾಗ ಹೊಟ್ಟೆ ಹಸಿವು ಆಗ್ತಾ ಇರುತ್ತೆ, ತಿಂತಾ ಇರೋದು. ಇದು ಹಾಗೆ ಹೋಮ್ ಮೇಡ್ ಮೊಸರು ಕೂಡ ರೆಡಿ ಇದೆ ಊಟಕ್ಕೆ. ಮೊಸರಂತೂ ಸಖತ್ತಾಗಿದೆ ನೋಡೋಕ್ಕೆ. ನನಗಂತೂ ನೋಡ್ತಾ ಇದ್ರೆ ಮೊಸರನ್ನ ಹಂಗೆ ಸೌಟಲ್ಲಿ ಎತ್ಕೊಂಡು ಬಾಯಿಗೆ ಹಾಕೊಂಡ್ಬಿಡೋಣ ಅನಿಸ್ತಾ ಇದೆ. ನಂಗೆ ತುಂಬ ಇಷ್ಟ ಫ್ರೆಂಡ್ಸ್ ಈ ಥರ.
ನೀ ಕೊಡಮ್ಮ, ನಾನು ತಿಂತೀನಿ.
ನೋಡಿ, ಎಸ್, ಹೇಗೆ ಬಂದಿದೆ ಇದು ಗಿಣ್ಣು ಗಿಣ್ಣು ಥರ ಕಾಣಿಸ್ತಾ ಇಲ್ಲ.
ಎಪ್ಪಕ್ಕಿರೋದಾ? ಹ್ಮ್, ಅದಕ್ಕೆ ಹಂಗೆ ಕಾಣಿಸ್ತಾ ಇದೆ. ಅದೇ ಮೇ ನಾನು ಫಸ್ಟ್ ನೋಡಿದಾಗ ಹಾಲು ಅನ್ಕೋಬಿಟ್ಟೆ, ಅದ್ ಮೇಲೆ ಇದನ್ನ
ಗಿಣ್ಣು.
ಸಾಕು ಸಾಕು, ಇನ್ನು ಕಿತ್ತಾಕ್ಬೇಡ.
ಕಾಣಿಸಿದ್ದಕ್ಕೆ.
ಹ್ಞೂ.
ನನ್ನ ಮಗಳು ಹಿಂಗೆ ಎತ್ತಾಕೊಳಕ್ಕೆ ತಿನ್ನೋಕೆ ಇಷ್ಟ, ಅದಕ್ಕೆ ಸೈಡಿಗೆ ಇಡ್ತೀನಿ.
ಆಮಾ ಕಿತ್ತೋಯ್ತದ ಫುಲ್.
ಹೋಗ್ಲಿ ಬಿಡು, ಏನಾಗಲ್ಲ. ಮೊಸರು ಮುದ್ದೆ.
ಅಮ್ಮ, ಏನು ಮಾಡಮ್ಮ, ಫ್ಲಾಟಾಗಿ ನೋಡಿ ಇಲ್ಲಿ ಸೌಟ್ ಇಟ್ಕೊಂಡು ಹಿಂಗೆ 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 ಸೌಟ್ ಇಟ್ಕೊಂಡು ಫ್ಲಾಟ್ ಮಾಡಿ.
ಈಗ ಬನ್ನಿ ಊಟ ಮಾಡೋಣ, ಆಮೇಲೆಲ್ಲ ಮಾಡಿದ್ರಾಯ್ತು. ಇಲ್ಲಿಗೆ ಇವತ್ತಿನ ಡೇ ವ್ಲಾಗ್ನ ನಾವು ಏನು ಮಾಡ್ತೀವಿ, ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ ಅಂತ ಹೇಳ್ತಾ, hi friends, thank you so much for watching. Bye.
Bye, like and share and comment and subscribe. ಎಷ್ಟೋ ದಿನಗಳು.